ಪ್ಯಾರ್ಗೆ ಆಗ್ಬಿಟ್ಟೈತೆ.
ಜಾನ್ಗೆ ಹೋಗ್ಬಿಟ್ಟೈತೆ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟೈತೆ.
ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀರ್ ಗೀರ್ ಬರ್ತಾ ಇಲ್ಲ ನಮ್ದಕ್ಕೆ,
ಜಿಂದಗಿನೇ ಹಾಳಾಗ್ಬಿಟ್ಟೈತೆ.
ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಜಾನ್ಗೆ ಹೋಗ್ಬಿಟ್ಟೈತೆ, ಅಂಬಿಕಾ ಜಾನ್ಗೆ ಹೋಗ್ಬಿಟ್ಟೈತೆ, ಎಲ್ಲ ಜಾಗಿ ಹೋಗ್ಬಿಟ್ಟೈತೆ.
ಮತ್ತೆ ಬೆಳ್ತಾನ ಬಾರ್ಸೋದ್ರ ಹೋಗೋದ್ರಾಗ ಏನ್ ಮಾಡ್ತೈತಿಪ್ಪ? ಇವನ್ಯಾರಪ್ಪ ವಯ ಹಿಡಿದು ವಟ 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 ಅಂತಾನಲ್ಲ, ಯಾರಿರ್ಬೇಕಿವ?
ಯಾರಿವನೆಂದು ಹಿಂದ ಸರಿದರೆ ಮುಂದಿನ ದಿನಮಾನದಲ್ಲಿ ಅನುಭವಿಸಬೇಕಾದ ರುಚಿ ನಿನಗೆಲ್ಲಿದು ಬತ್ತಲೆ ಕಿಲಾಡಿ.
ಏನೋ ಹುಡುಗ ನನಗೆ ಕಿಲಾಡಿ ಅಂತ ಯಾಕೋ ಹುಡುಗ ಹೆಂಗ್ ಕಾಣ್ತದ ನಿನಗ?
ಆಹಾ, ಇದು ಎಂತ ಸುಂದರವಾದ ವರ್ಣ ತೀರ್ಥ. ಮಾತಿನಲ್ಲಿ ಮಲ್ಲಿಗೆಂತೆ, ಗುಣದಲ್ಲಿ ಗುಲಾಬಿಯಂತೆ, ರೂಪದಲ್ಲಿ ಮೇನಕೆಯಂತೆ, ಯೌವನದಲ್ಲಿ ಊರ್ವಶಿಯಂತೆ ಸೊಗಸಾದ ಕಾಣುವ ಈ ಪೀಸನ್ನು ಖುಷಿಯ ಪಡೆಯದೆ ಹಾಗೆ ಹೋಗಿ ಆ ಹೆಣ್ಣೆ.
ಹೌದು, ಇವಳು
ಬೇಡ ಬೇಡ, ಕೆಂಪಾದ ಕೆನ್ನೆಯಲ್ಲಿ ನುಣುಪಿಸಿಕೊಂಡು ಆನಂದಿಸಬಾರೆ ನನ್ನ ರಂಬೆ.
ಇವಳು ರಂಬೆ ಅಲ್ಲ.
ಸೊಗಸಾದ ನಿನ್ನ ಹಲ್ಲಾಗ ಕಾಣುವ ದಾಳಿಂಬೆ ಬೀಜವನ್ನು ಮುತ್ತಿನ ಕರಮಡಿ ಸರವೊಂದು ನಿನ್ನ ಕೊರಳಲ್ಲಿ ಕಾಣಿಸಿಕೊಂಡರೆ ಆ ಆ ಪ್ರೇಮ ಉಕ್ಕೇರಿ ಬರುವುದು. ನನ್ನ ಹೃದಯ ಅಪ್ಪಳಿಸಿಕೊಂಡರೆ ಕುಪ್ಪಸದ ತಾಯ್ತನ ಆಗುವಲ್ಲವೇನೆ ಜಾಣಿ.
ಏ ಚಂದ್ರ್ಯ,
ಯಾವಾಗ ಬಂದಿ ಚಕೋರಿ?
ಅಲ್ಲ ಇಷ್ಟೊತ್ತನ ಮಾತಾಡಿದ ನನಗೋ ಏನು ಯಾರಿಗಾರು?
ಆ, ಅಲ್ಲಪ್ಪ ನಿನಗಲ್ಲ, ಆ ನಾಟಕದಾಗ ಪಾತ್ರ ಮಾಡಿತ್ತು ಹುಡುಗಿ, ಆ ಹುಡುಗಿಗೆ ಹುಡುಗಿಗೆ ನಿನಗಲ್ಲ.
ಅಂದ್ರ ನೀನು ನಾಟಕದಾಗ ಪಾತ್ರ ಮಾಡಕತ್ತೇನು?
ಹ್ಞೂ, ನಿನ್ನ ಮುಂಜಾನೆ ಹೋಲಿ ನಾನು ಒಂದು ನಾಟಕದಾಗ ಸಣ್ಣದೊಂದು ಪಾತ್ರ ಮಾಡಿ ನೋಡು. ಅವನ ಮಾತು ಕಲಿಬೇಕಂತ ಹೇಳಿ ಮಾಸ್ ಮಾಸ್ತರ್ನು ಕೂಡ ಕಣ್ಣ ಗಣ್ಣಿ ಹೈಕೊಂಡು ಕಲಿಯಾಕ್ ಎಂಟು ದಿನ ಕಲಿಯಾಕ್ ಹತ್ತಿ ನೋಡು.
ಹೌದೇನಾ? ಹೌದ, ಸುದ್ದಾತ್ ಬಿಡಪ್ಪ.
ಮಾತುಗೊಮ್ಮೆ ಕಡ್ತಾ ಇಸ್ಕೊತೀನಿ, ಮಾತುಗೊಮ್ಮೆ ಕಡ್ತಾನ.
ಹಾ,
ಅಷ್ಟ್ರಾಗ ನೀ ಬಂದಿ ಕೈ ತಾಂದೆ.
ಏನಂದಿ? ಮಾತ್ ಹೊಡಿಬೇಡ್ರಿಂದ ನಮ್ಮ ಮನೆಗೆ ಇಲ್ಲ ಐತ ನಿಮ್ಮಂತ ಹುಡುಗರು ಬಂದು ಸವಿ. ಅದೇನೋ ಅಂತಾರಲ್ಲ, ಸಲಿಗೆ ಕೊಟ್ಟು ನಾಯಿ ತಲ್ಲಿ ಏರಿತ್ತಂತ.
ಸಲಗಿ ಮಾಡಿ ಸುಲಿಗೆ ಮಾಡುವಂತ ಮೋಸಗಾರ ನಾನಲ್ಲ ಚಕೋರಿ. ಒಂದ ಸಲ ಈ ಚಂದ್ರನ ಮನಸ್ಸು ಮಾಡಿ ಕೈ ಹಿಡಿದು ನೋಡು, ಸಟ್ಟನಿ ಪ್ರೇಮದಿಂದ ಪದ ಹಾಡಿ ಕದ ಹಾಕಿ ಕರ್ಕೋತೀನಿ ಮನೆಯಾಗ.
ಯವ್ವ ಯವ್ವ ಯವ್ವ, ನನ್ನ ಮಾತಿನ ಶೂರ ಅಂದ್ರ ನೀ ಮಾತೊಳಗಿದಿ ಭಾಳ ಧೀರ. ಏ ಹುಡುಗ, ಏನ್ ಮಾತಾಡಕತ್ತಿ ತಿಳಿತೈತಿಲ್ಲ ನಿನಗ? ನಾ ಇಲ್ಲಿ ನೋಡ, ಬಾಯಿಗೆ ಸುರಿಸ್ಬೇಕಿತ್ತು ಜೋಗಲ್ಲ. ನಮ್ಮ ಅಪ್ಪ ಹೋಗಿತಾನ ಕಲ್ಲ.
ನಿಮ್ಮಪ್ಪ ಕೊಟ್ಟಿದ್ದು ಕಲ್ಲಲ್ಲ ಚಕೋರಿ, ಬರೇ ಬೆಲ್ಲನ್ನ.
ವಾ, ನಿನ್ ಹತ್ರ ಐತಿ ಮಾತಿನ
ನೀವು ಅಂದ್ರ ನೀವು ಅಂದ್ರ ನನ್ನ ಕೈ ಹಿಡಿದು ಬಾಳೆ ಸಂಗಾತಿ ಆದ್ರ ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವರಂತ ತಿಳಿತೀನಿ ನೋಡು.
ಹೌದ್ ಯಪ್ಪ, ನಿನ್ ಹತ್ರ ಐತಿ ಮಾತಿನ ಗತ್ತು, ನನ್ನ ಕಣ್ಣ ನಿನ್ ಮ್ಯಾಲ ಬಿತ್ತು, ಹಂಗಾರ ಸದಾ ನಿನ್ನ ಚಿತ್ತು ನನ್ ಮ್ಯಾಲ ಇರ್ಲಿ ಮಾಮ.
ಹಾಗಾದರೆ ಹಾಡುತ್ತ ಬಾರೆ ಶ್ರೀಮುತ್ತು.
ಹಂಗಾರ ಹೋಗಿ ಅಂದ್ರ
ಶ್ರಾವಣ ತಿಂಗಳಾಗ ಚಟ್ರಕಿ ಜಾತ್ರಾಗ ಅಂಬು ನಿನ್ನ ನೆನಪು
ಹೇಳ ಮಾಡಪ್ಪ, ಹೇಳ ಮಾಡಪ್ಪ, ಏನ್ ಬೇಕು ಹೇಳ.
ನಿನ್ನ ನೆನಪು ಬರ್ತೈತಿ. ನಂದಿದ್ರೆ ನಿನಗೆ ಗೊತ್ತ ಅಂಬವ ಅಂಬವ ನೆನಪು ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ, ನೆನಪು ಬರ್ತೈತಿ ಮನಸ್ನ್ಯಾಗ ಒಂಥರ ಆಗತೈತಿ.
ಯಾಕಪ್ಪ?
ಶ್ರಾವಣ ತಿಂಗಳಾಗ ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ನೆನಪು ಬರತೈತಿ ಮನದಾಗ ಹೆಂಗೆಂಗೋ ಆಗತೈತಿ, ನೆನಪು ಬರತೈತಿ ಮನದಾಗ ಹೆಂಗೆಂಗೋ ಆಗತೈತಿ. ಶ್ರಾವಣ ತಿಂಗಳಾಗ ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ನೆನಪು ಬರತೈತಿ ಮನದಾಗ ಹೆಂಗೆಂಗೋ ಆಗತೈತಿ.
ಏ ಮಾಮ ಬರ್ತಾನ ನೋಡ ಸ್ಟೇಜಿನ ಮ್ಯಾಲ, ಸಂಧ್ಯಾಗ ನಿಂತನಗ ಮಾಡ್ತಾನ ಟಾಟ.
Side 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 side.
ಏ ಮಾಮ ಬರ್ತಾನ ನೋಡ ಸ್ಟೇಜಿನ ಮ್ಯಾಲ, ಸಂಧ್ಯಾಗ ನಿಂತನಗ ಮಾಡ್ತಾನ ಟಾಟ, ಸಂಧ್ಯಾಗ ನಿಂತನಗ ಮಾಡ್ತಾನ ಟಾಟ.
ಏಳು ಸುತ್ತಿನ ಮಲ್ಲಿಗೆ ಹೂವ ಮುಡ್ಕೊಂಡಿ, ಸ್ವಾದರ ಮಾವನ ಕೈಯಾನಿ ಹಿಡ್ಕೊಂಡಿ. ಏಳು ಸುತ್ತಿನ ಮಲ್ಲಿಗೆ ಹೂವ ಮುಡ್ಕೊಂಡಿ, ಸ್ವಾದರ ಮಾವನ ಕೈಯಾನಿ ಹಿಡ್ಕೊಂಡಿ. ಸೈಡ್ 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 ಯಾಕ್ರಲೇ ತಮ್ಮ, ಸಾಹೇಬ್ರ ಗಾಡಿ ಬರುತ್ತಂತ ಗೊತ್ತಿದ್ದು ನೀವಿಲ್ಲ ಹಿಂಗ ನಿಂತಿರಲ್ಲ, ಯಾಕ ನಿಮಗೇನಾದ್ರು ಕಿವಿ ಗಿವಿ ಹೋಗ್ಯಾವೇನೋ?
ಬರ್ರಿ ಭೂಲೋಕದ ಇಂದ್ರ ಕುಮಾರ್ ಅವರ, ಇಲ್ಲಿಗೆ ಯಾಕೆ ನಿಮ್ಮ ಪಾದಯಾತ್ರೆ?
ನಿಮ್ಮ ಪಾದ ಚೇಂಜ್ ಮಾಡ್ಬೇಕಂತ ಬಂತ್ ನೋಡು ನಮ್ಮ ಪಾದಾನ.
ಏ ಇಂದ್ರ,
ಥೋ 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 ಥೋ, ಬಾಳ ಬಾಯಿ ಮಾಡ್ಬೇಡಲಿ. ಯಾಕಂದ್ರ ಆ ಇಂದ್ರ ಭೂಲೋಕಕ್ಕೆ, ಇದು ದೇವಲೋಕಕ್ಕೆ, ಈ ಇಂದ್ರ ಭೂಲೋಕಕ್ಕೆ. ಯಾಕಂದ್ರ ನಾ ಗೌಡರ ಫ್ಯಾಕ್ಟ್ರಿ ಪರ್ಸನಲ್ ಕಾರ್ಯದರ್ಶಿ ಇದೀನಿ. ಅವ್ರ ಅವ್ರ ಅಂದಂಗ ನೀನು ಇಲ್ಲಿ ನಿನ್ನ ಕಾಮಿನಿ ಕಾಂಚನ ಅಂತ ಬಿಟ್ಟು ನೀ ಹಿಂದಿಂದ ಹಿಂಗ ಹಾರಾಡ್ಕೊಂತ ಬಂದಿಲ್ಲ, ಅದಕ್ಕ ನಿನ್ನ ಪ್ಲಾನು ಮತ್ತು ಪಾದನ ಚೇಂಜ್ ಮಾಡ್ಬೇಕಂತ ಬಂದಿ ನೋಡು.
ಓ ಅಂದ್ರ ನೀವ ನಮ್ ಗೌಡ್ರ ಪರ್ಸನಲ್ ಸೆಕ್ಯೂರಿಟಿ ಏನ್ರಿ ನೀವ?
ಹೌದು.
ಹಂಗಾರ ಮೊದಲು ನಿಮ್ ಕೈ ಕೊಡ್ರಿ.
ಆಹಾ ಹಾ ಹಾ ಹಾ, ನಾನಲ್ಲ ಚಕೋರಿ, ಏನು ನಿನ್ನ ಕೈ ಮಲ್ಲಿಗೆ ಹೂವಿನಂತ ಮೃದುವಾಗಿರೋ ಹೂವು, ಇಲ್ಲ ತುಪ್ಪದ ಹೆಪ್ಪು ಅಂತೀನಿ.
ತುಪ್ಪದ ಹೆಪ್ಪಲ್ಲಲೇ ಯಪ್ಪ, ಅದು ನಿನ್ನ ಮಾರಿಗೆ ಬಡ ಚಿಪ್ಪ. ಅಲ್ಲಲೇ ನಾ ತಂದು ಸಾಕಿದ ಬೆಕ್ಕ ನನ್ನ ಕೋಳಿ ಮರಿನ ಹಿಡಿದಕ್ ಚಾಲು ಮಾಡ್ಯದಂದ ಬಳಕ ಇದಕ್ಕೆ ಸುಮ್ಮ ಬಿಡಬಾರ್ದಪ್ಪ. ಈ ಬೆಕ್ಕಿಗೆ ಮುಂದಕ್ಕೆ ಒಂದಿನ ನಮಗೆ ಬಹಳ ಗುದುಮರಿ ಆಗ್ತದ ಇದು.
ಓ ತಡ್ರಿ ತಡ್ರಿ, ಹಂಗ್ಯಾಗ ಬಡ್ದಾಡಕತ್ರ ಬಡಕ ನಾಯಿ ಹಂಗ? ಅಲ್ಲ, ಇನ್ನು ನನ್ನ ಮದುವೆ ಭಾಳ ದೂರ ಐತಿ, ಹಿಂಗ ಈಗ ಮಾರಿ ಮಾರಿ ಬಡ್ಕೊಂಡ್ರೆ ಹೆಂಗ?
ನೀವು ಹಿಂಗ ಮಾರಿ ನೋಡಿದ್ರ ಮ್ಯಾರಿ ಮಾಡ್ದಂಗಂತ ಹೇಳ್ತಾರ ನೋಡು.
ಹೆಣ್ಣು ಕಾದಾರು ಮಣ್ಣು ಮುಕ್ಕುದ್ರಂತ ನನಗೂ ಹೇಳ್ಯಾರ ಹಿರಿಯರು.
ನನಗೂ ಹೇಳ್ಯಾರ ಹಿರಿಯರ, ಹೆಣ್ಣು ಜಗದ ಕಣ್ಣ ತಂದ.
ಹೆಣ್ಣಿನ ಕೈ ಹಿಡಿದು ಸೊನ್ನಿಲೆ ಬಾಳೆ ಮಾಡ್ಬೇಕಂತ ಹೇಳ್ಯಾರ. ಅಂದಂಗ ನೀ ನನ್ನ ಕಣ್ಣು ಸೊನ್ನೆ ಮಾಡಿ ಮನಸ್ಸು ದೊಡ್ಡದ ಮಾಡಿ ನನ್ನ ಕೈ ಹಿಡ್ದಿ ಅಂತಂದ್ರ ನೀನ್ ಇಟ್ಟ ಹೆಜ್ಜೆಯಾಗ ನನ್ನ ನಡಿತೀನಿ ನೋಡು.
ಹೆಜ್ಜಾಗ ಹೆಜ್ಜೆ ಇಟ್ಟು ಮಜ್ಜಿಗೆ ಮಾಡಕ ಬಂದ್ರ ನಿನ್ನ ಕಾಲಿಗೆ ಗೆಜ್ಜೆ ಕಟ್ಟಿ ಮದುವೆ ಸಜ್ಜ ಮಾಡಿ ಮಗಳ ಮದುವೆ ಸಜ್ಜ.
ಹಾ ಆತ ಆತಪ್ಪ, ಇಟ್ ಹೇಳಾಕತ್ತಿರಂದ್ರ ಇದ ಹುರುಪ್ನ್ಯಾಗ ಹೋಗಿರಿ ಅಂದ್ರ.
ಹೋಗೇ.
ಯಾರ ಈ ಟಕ್ ನಮ್ ಟಕ್ಲು ಮಾಮ ನಾಣಿ ಮಾಡಿ ಹೇಳ್ತೀನಿ. ಹೇಳ್ರಿ ಸರ. ಕೇಳವಲ್ದದ. ಏನ್ ಹಂಗಂದ್ರಿ ಏನು? ಸುಮ್ ಕುಂದ್ರಪ್ಪ, ನೀ ಹಂಗೆ ಬಡ್ಕೋತ್ ಕುಂದ್ರ ಅಲ್ಲಿ. ಹೇಳ್ರಿ ಸರ, ಹೇಳ್ರಿ.
ಮ್ಯಾಚಿಂಗ ಜಂಪರ ಉಟ್ಕೊಂಡ ಮೆರಿಬಾರ, ಮ್ಯಾಚಿಂಗ ಜಂಪರ ಉಟ್ಕೊಂಡ ಮೆರಿಬಾರ, ಯಾರಿಲ್ಲ ಬಾರ ನನ್ನ ಮನೆಯಾಗ ರಾತ್ರಿಯ ಜೋರ, ಯಾರಿಲ್ಲ ಬಾರ ನನ್ನ ಮನೆಯಾಗ ರಾತ್ರಿಯ ಜೋರ.
ಏನ್ರಪ್ಪ ರತಿ ಮನ್ಮತರೇ, ಯಾವ ಪಿಸ್ ಪಿಸ್ ಯಾವ ಪಿಕ್ಚರ್ ಫಿಟ್ಟಿಂಗ್ ಮಾಡ್ಲಾಕತ್ತೀರಿ? ಇದಕ್ಕ ಯಾವ ನಿರ್ಮಾಪಕ ಅದಾನ, ಯಾವ ನಿರ್ದರ್ಶಕ ಅದಾನ? ಇದಕ್ಕ ಚೋರ್ ಗಸ್ತಿ ಯಾರು? ಸಿಂಧಿ ಕುರಿ ಬೇಟಾರ್ ಇದ್ರ ಅದಕ್ಕೆ ನಾನು ಚೋರ್ ಗಸ್ತಿ ಆಗ್ತೀನಿ. ಹೌದು, ನಿಮ್ದಿಟ್ಟು ವಯಸ್ಸು ಅಂಡ್ ಪೈಸ್ ತೋರಿಸಿದ್ರ ನಿಮ್ಮ ಸಿನಿಮಾಕ್ ರಿಲೀಸ್ ಮಾಡಿ ನಾನು ಇದು ಮಾಡ್ತೀನಿ. ಹಾ, ಒನ್ ಟೂ ತ್ರೀ.
ಏ ಯಪ್ಪ ನಾನ, ಯಪ್ಪ ನಾನು.
ನೀನಾ ಹೊಕ್ಕಕ್ಕ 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 ಹೊಕ್ಕಕ್ಕ. ಗುರುವೇ ಶಂಭಲಿಂಗ.
ಅಂಗೈಯಾಗ ಲಿಂಗ ಹಿಡ್ಕೊಂಡು ಶಂಭಲಿಂಗನ್ ಯಾಗ ನೆನಿತೀರಿ ಮಾವ ಅವ್ರ?
ಮಾವ ಅಂದ್ರ ತಗೋತೀನಲೇ ನಿನಗ ಕೊಡ್ಲಿ ಕಾವ.
ಯಪ್ಪ, ಏ ಯಪ್ಪ, ನೀನಿದ್ದ ಜಾಗ ಐತಿ ಭಾಳ ರಾವ ಯಪ್ಪ.
ನೀವು ಹಿಂಗ ಮಾತಾಡ್ಕೊಂತ ಹೋದ್ರಂತಂದ್ರ ನಮಗ ಒಟ್ಟ ಗಾವಾಗಲ್ಲ ನೋಡ್ರಿ.
ಗಾವ್ ಆಗಂಗಿಲ್ಲನಾ?
ಪಾಂಡನ ಮಕ್ಕಳ ಮೋತ್ರದ ಬಾಯಿನ ಅಲ್ಲಲೇ. ಕಾಯ್
ಏ ಯಪ್ಪ,
ಇವ್ರದದ ಇವ್ರದು.
ಇಲ್ಲಿ ಕೇಳಪ್ಪ.
ಹಾ ಹಾ ಹೇಳ್ರಿ.
ಅಲ್ಲೇ ಯಪ್ಪ, ನೀನಿದ್ದ ಜಾಗ ಐತಿ ಭಾಳ ರಾವ್ ನೋಡ.
ಹಾ ಏನವ ನಿಮ್ಮ ತಾಯಿ ಬಗ್ಗದ ಡಿಸ್ಕೋ ಡ್ಯಾನ್ಸರ್ಗೆ ಅಡ್ಡ ಬಂತೇನವ ಈ ಕರಿನಾಗರ ಹಾವ ಅಂತೀನಿ.
ಅಡ್ಡ ಬಂತು ಕೋಟಿನ ಬಡ್ಡಿ ಇಸ್ಕೊಂಡ್ರ ಆಯ್ತು ಬಿಡ್ರಿ.
ಮುತ್ತರೆ ಬಾಯಿ ಗಪ್ಪ. ಏರೇ ನಂದಲ್ಲಲೇ ನಿಮ್ದು ಲಾಜ್ಜಿಗಟ್.
ಚಾಕ ಬೇಕ ಮಾವ?
ಏಯ್ ಏನ್ ಲಾಜ್ಜಿಗಟ್ ನಿಂತ್ರಲ್ಲ ನೀವು? ನಾ ಅಂದ್ರೆ ಯಾರಂತ ತಿಳಿದಿರಿ?
ಓಹೋ, ಫೇಮಸ್ ಎಡದೆ ಪ್ಲಾನಿಂಗ್ ವಲನಾ?
ಇಷ್ಟು ಗೊತ್ತಿದ್ರು ಈ ನನ್ನ ಮಗಳಿಗೆ ನಡು ಬೀದ್ಯಾಗ ಹಾಡಿ ಕುಣಿತೀರಂದ್ರ ಎಲೆ ಮಕ್ಕಳ ನಿಮ್ಮಿಬ್ಬರನ್ನು ಒಳಚರಣಿ ಟ್ರಾನ್ಸ್ಫರ್ ಮಾಡಿಬಿಡ್ತೀನಲ್ಲೇ, ಟ್ರಾನ್ಸ್ಫರ್.
ಮಾವ, ಅಷ್ಟು ಮಾಡಿದ್ರೆ ಬಹಳ ಪುಣ್ಯ ಬರ್ತದ ನೋಡು ಮಾವ. ಯಾಕಂದ್ರ ಆ ಒಳಚರಂಡಿ ಸಲುವಾಗಿ ರಾತ್ರಿ ಹಗಲು ನಿದ್ದಿಗೆಡಿಸ್ಕೊಂಡು ಬುದ್ಧಿಗೆಡಿಸ್ಕೊಂಡು ಕೂತ್ರ ಉಳ್ದೇ ಧ್ಯಾನ, ನಿತ್ರ ಉಳೇ ಧ್ಯಾನ, ಪುಣ್ಯ ಬರ್ತದ ನೋಡ್ರಿ ಮಾವ, ಮಾಡ್ಬಿಡ್ರಿ.
ಇದೇನ್ ಹೇಳಿದ್ರಿ ಮಾವ, ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿದ್ದು ಅದೇ, ನಾವಂತೂ ಹೊರಚಾಲನಿಗೆ ಹೋಗಕ್ ರೆಡಿನ ಇದೆ ನೋಡ್ರಿ.
ಬೆಟ್ರಲ್ಲಿ ನೀವು ಮೂರು ಬೆಟ್ ನಿತ್ರಿ, ಊರೊಳಗೆ ನಾವಿಲ್ಲೇ ನಿಂತ್ರ ನಮ್ಮನ್ನು ಮಾಡ್ತೀರಿ ಭಿಕಾರಿ. ಚಕೋರಿ, ಮೊದಲು ಖಾಲಿ ಮಾಡು ಇಲ್ಲಿಂದ ನೀ ಜಾಗ. ಎಲ್ಲಿಗೆ ಮಾಡ್ತಾರೆ ಈ ಮಕ್ಕಳು ನಮ್ಮ ನಿಕಾಲಿ.
ಆತಲ್ಪ ನಡಿ ಹೋಗೋಣ.
ಏ ಇಂದ್ರ,
ಹೇಳೋ ಚಂದ್ರ.
ಏನು ತಮ್ಮ ಬಂದ್ ಮಾಡ್ದಲ್ಲ ನೀನು ನನಗ ತೊಂದ್ರಿ.
ನಾ ಬಂದಲ್ಲೇ ನಡೀತಲೇ ನಿಮ್ಮ ನಾಟಕದ ಸಿಂಡ್ರಿನ. ನಿನ್ನ ಇನ್ನ ಗಾಡಿನ ಬಿಡು, ಇನ್ನ ನಾ ರೆಡಿ ಇದ್ದೀನಿ.
ನಡಿಯಪ್ಪ ತಮ್ಮ, ಹಂಗಾರ ಹೋಗಮ್ ನಡಿ.